Hi friends, welcome to Hallikar Madhyama YouTube channel. ಈಗ ನೋಡ್ತಾರೆ ಇವು ವಿಡಿಯೋ ಯಾವುದು ಅಂದರೆ ಸಿ ಹಳ್ಳಿ ಹುಚ್ಚಮ್ಮನ ಜಾತ್ರೆ. ಇಲ್ಲಿ ಹೆಣ್ದನಗಳಿಗೆ ಫೇಮಸ್ಸು ಅನ್ನೋದು ಎಲ್ರಿಗೂ ಗೊತ್ತು. ಸೊ ಈ ಕಡ್ಸ್ಗಳು ಏನು ಫೇಮಸ್ ಅಂದರೆ, ಅಂದರೆ ಸ್ಪೆಷಾಲಿಟಿ ಏನಂದರೆ ಇವೆರಡೂ ಕೂಡ ಬಸ್ತಿ ಹೋರಿ ಮಕ್ಕಳು ನೋಡ್ಬೋದು. ಎರಡು ಒಂದೇ ಬ್ಲಡ್ ಲೈನು, ಹಾಗಾಗಿ ಇವು ಪೇರ್ ನಿಂತಿದ್ದಾವೆ. ಇಲ್ಲ ಅಂದರೆ ಇವಕ್ಕೆ ಜೋಡಿ ಹುಡ್ಕೋಕ್ಕೆ ಆಗಲ್ಲ. ಒಂದು ಕರು ಇನ್ನೂ ಪೇರ್ ಹುಡುಕದೇ ಇಲ್ಲ. ಅದು ಮುಡುಕ್ತಾರೆ ಜಾತ್ರೆಯಲ್ಲಿ ವಿಡಿಯೋ ಮಾಡಿದ್ದೆ. ಸೊ ಇವೆರಡು ಕೂಡ ಬಸ್ತಿ ಹೋರಿ ಮಕ್ಕಳಾಗಿರೋದ್ರಿಂದ ಪೇರ್ ನಿಂತಿದ್ದಾವೆ. ಅಣ್ಣ, ನಿಮ್ಮ ಹೆಸರು?
ಅರಸು ಅಂತೇಳಿ.
ಅರಸು ಅಂತ.
ಅರಸು ಮುನ್ನೂರು ಮುನ್ನೂರು.
ಯಾವೂರಣ್ಣ? ಬನ್ನೂರು. ಅಣ್ಣ, ಇವು ನಿಮ್ಮ ಕಡ್ಸು ಏನು ಏಜ್ ಆಗವೆ?
ಇದು ಒಂದು ಮುಕ್ಕಾಲು ವರ್ಷ, ಒಂದು ಮುಕ್ಕಾಲು ವರ್ಷ ಆಯಿತು.
ಒಂದು ಮುಕ್ಕಾಲು ವರ್ಷ.
ಇನ್ನು ಇವಾಗ ಎರಡು ನಾಲ್ಕು ಐದು ಐದನೇ ತಿಂಗಳು ಬಂದರೆ ಎರಡು ವರ್ಷ ಅಣ್ಣ ಇದಕ್ಕೆ.
ಇನ್ನೊಂದು ಐದು ತಿಂಗಳು ಬಂದರೆ ಎರಡು ವರ್ಷ.
ಇಲ್ಲ, ಐದಲ್ಲ, ಐದು ಐದು ಮೇ ಬಂದರೆ ಮೇ ಇಪ್ಪತ್ತೆಂಟಕ್ಕೆ ಎರಡು ವರ್ಷ ಬರೋ ಕರೆಕ್ಟಾಗಿ.
ಮೇ ಬಂದರೆ ಮೇ ಬಂದರೆ ಅಂದರೆ ಇದು ನಿಮ್ಮ ಹತ್ರನೇ ಹುಟ್ಟುತ್ತಾ?
ಇವತ್ತು ತಂದಿದ್ದೆ, ಇವತ್ತು ತಂದಿದ್ದೆ, ಚಿಕ್ಕ ಏಜಲ್ಲಿ ತಂದಿದ್ದೆ ಅಷ್ಟೇ.
ತಂದದ್ದು ಚಿಕ್ಕ ಏಜಲ್ಲಿ, ಅಂದರೆ ಚಿಕ್ಕ ಕರುಲಿ.
ಚಿಕ್ಕ ಏಜ್ ಹಾಂ, ನೋಡಾಯ್ತು ಆಯ್ತಲ್ಲ, ಅದಕ್ಕಿಂತ ಚಿಕ್ಕದು, ಇದಕ್ಕಿಂತ ಚಿಕ್ಕದು
ಅಂದರೆ ಈ ಥರ ಇದಕ್ಕಿಂತ ಚಿಕ್ಕ ಕರು ಇದ್ದಾಗ ನೀವು ತಂದಿರೋದು. ಅಣ್ಣ, ಇದು ಯಾವ ಬ್ಲಡ್ ಲೈನ್ ಅಂತ ಗೊತ್ತಾಯ್ತು?
ಇದು. ಅದೇ ಬಸ್ತಿ ಬಲರಾಮ ಇದು ಅದರ ಹಾಂ, ಅದು ಕೂಡ ಅದು ಕೂಡ ಅದೇ ಕೂಟ ಮಾಡ್ಬೇಕಂತೇಳಿ ಕೂಟ ಮಾಡಿದ್ದೀವಿ.
ಬಸ್ತಿ ಬಲರಾಮ, ಬಸ್ತಿ ಹೋರಿ ಮಗಳು. ಇದು ಇದು ಕೂಡ ಬಸ್ತಿ ಹೋರಿ ಮಗಳ. ಸೊ ಹಾಗಾಗಿ ಕೂಟ ನಿಂತಿದ್ದಾವೆ.
ಬಸ್ತಿ ಊರಿನೇ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಮೂರು ತಿಂಗಳಿಂದ ಸತತವಾಗಿ ಪ್ರಯತ್ನ ಪಟ್ಟು ಅದೇ ಆದಂಥ ಒಂದು ಜೋಡಿ ಮಾಡ್ಬೇಕಲ್ಲ ಅಂತ ಮಾಡಿದ್ದೀವಿ.
ಬಸ್ತಿ ಹೋರಿ ಮಕ್ಕಳೇ ಬೇಕು ಅಂತ. ಬಸ್ತಿ ಹೋರಿ ಮಕ್ಕಳು ಅಂದರೆ ಅಷ್ಟು ಕ್ರೇಜ್ ನಿಮ್ಗೂ. ಅಂದರೆ ಅದ್ರ ಬಿತ್ತನೆ ಕೂಡ ಹಂಗೆ ಇದ್ದಾವೆ ಅವು
ಕ್ರೇಜ್ ಅನ್ನೋಕ್ಕಿಂತ ಹೆಚ್ಚಾಗಿ ಹತ್ತಾರು ಜನ ನಮ್ಮ ರೈತರು ಮೆಚ್ಚುವಂಥ ಹೆಣ್ಗರುಗಳು ಅದರಲ್ಲಿ ಸಿಗ್ತವೆ, ಅದರಲ್ಲಿ ಕೊಡ್ತವೆ.
ಹುಟ್ಟವೆ. ಅಂದರೆ ಹುಟ್ಟಿರೋ ಎಲ್ಲ ಕರುಗಳು ಕೂಡ ಒಳ್ಳೊಳ್ಳೆ ಕರು ಹುಟ್ಟವೆ.
ಆದರೆ ಅದರಲ್ಲಿ ಒಂಥರ ಏನೋ ಒಂದು ಫೆಸಾಲಿಟಿ, ಅದು ಕಿವಿ ಆಗ್ಬೋದು, ಮತ್ತು ಜಾತಿ ಆಗ್ಬೋದು, ಡ್ರಾಪ್ ಆಗ್ಬೋದು, ಬಾಲ ಆಗ್ಬೋದು, ಕಾಲು ಆಗ್ಬೋದು, ಅಷ್ಟೇ ವಿಶೇಷ.
ಸ್ಪೆಷಾಲಿಟಿ. ಹಾಗೆ ಅದ್ರ ಮುಖ ಶೇಪು ಎಲ್ಲ ಸ್ವಲ್ಪ ಮೇಲೆ ತಿನ್ನ ಇದು ಅಂದರೆ ಎಲ್ಲ ಪೂರ್ತಿ ಮುಖ ಎಲ್ಲ ಬನ್ನಿ.
ಹಾಂ
ಅಂದರೆ ಅದ್ರದ್ದು ಬಾಡಿ ಸ್ಟ್ರಕ್ಚರು ಎಲ್ಲ ಕೂಡ ಒಂಥರ ಸ್ಪೆಷಾಲಿಟಿ ಅದು.
ಹಾಂ ನೀವು ಆಲ್ರೆಡಿ ಈಗ ನೀವು ನೋಡೋ ನೋಡ್ತಿದ್ದೀರಲ್ಲ, ನೋಡ್ಬೋದಲ್ಲ, ಎಲ್ಲ ನೋಡ್ಕೊಂಬಂದಿದ್ರಿ. ಇದು ನೀವು ನೋಡಿ ಸ್ವಲ್ಪ.
ಎಲ್ಲದಕ್ಕಿಂತ ಇವು ಏನೋ ಸ್ಪೆಷಾಲಿಟಿ ಇದೆ ಇವು. ಅಣ್ಣ, ಇವು ಎಷ್ಟು ಜಾತ್ರೆ ಮಾಡಿರ್ಬೋದು ಈಗ?
ಈಗ ಟೋಟಲಿ ಇದು ಎಂಟನೇದು, ಎಂಟು ಒಂಬತ್ತನೇ, ಎಲ್ಲ ಕಡೆ ಪ್ರಥಮ ಸ್ಥಾನನೇ, ಪ್ರತಿ ಒಂದು ಕಡೆನೂ ಚಾಂಪಿಯನ್ ಆಗೈತೆ.
ಎಂಟನೇ ಜಾತ್ರೆ. ಎಲ್ಲ ಕಡೆ ಯಾವ ಪ್ರೈಸ್ ಮಾಡೈತೆ? ಫಸ್ಟೇ ಚಾಂಪಿಯನ್ ಇದ್ರೆ ಚಾಂಪಿಯನ್ನು ಚಾಂಪಿಯನ್ ಆಗೈತೆ.
ನಮ್ಮ ಇದರಲ್ಲಿ ಮೊದಲನೇ ಚಾಂಪಿಯನ್ ಐತೆ. ಇಡೀ ಜಾತ್ರೆಗೆ ಹೆಣ್ಣಸಿನಲ್ಲಿ ಉತ್ತಮವಾದ ರಾಸ ಅಂತೇಳಿ ಪ್ರಥಮ ಚಾಂಪಿಯನು ಇವು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಇವೆ ಆ ಥರ ಜಾತಿ ಕುಲ ಇದಾವೆ ಇವು.
ಹೌದು,
ಅಣ್ಣ, ಇವು ಸೇಲ್ ಏನಾರು ಮಾಡ್ತೀರಾ?
ನೋಡುವ ಈಗ ಜಾ ನಮ್ಮ ಸೇಳಿ ಜಾತ್ರೆ ಅಂತ ಅಂದ್ಕೊಂಡಿದ್ದೋ, ಎಲ್ಲ ಮುಗೀತು, ಕೊಟ್ಟಿಲ್ಲ.
ಅಂದರೆ ಸಿ ಹಳ್ಳಿ ಜಾತ್ರೆ ಗಂಟ ಕೊಟ್ಟಿಲ್ಲ ನೀವು.
ನಾವು ಇದನ್ನ ಜೊತೆ ಕೊಡೋದೇ ಬೇಡ ಅನ್ನೋ ಉದ್ದೇಶ. ಅವ ಚಂದ್ರಣ್ಣ ಅಂತೇಳಿ ನೋಡುವ, ಏನಾರು ಅವರು ಕಾಯಸ್ ಬಿದ್ದು ನಮ್ಮಂಗೆ ಪ್ರೀತಿ ಸಾಕ್ತೀನಿ ಅಂತ ಅನ್ನೋರು ಬಂದರೆ ದುಡ್ಡಿನ ವಿಚಾರ ಅಂತಲ್ಲ, ಇದೇ ಹಿಂಗೆ ಈ ರೀತಿ ಒಂದು ಹೆಸರು ಮಾಡುವಂಥವ್ರು ಸಿಗ್ಬೇಕು ನಮ್ಗಷ್ಟೇ.
ಅಂದರೆ ಇದೇ ರೀತಿ ಪ್ರೀತಿಯಿಂದ ಅವನ್ನ ತುಂಬ ಚೆನ್ನಾಗಿ ಸಾಕು ಅಂತ ಬಂದರೆ ಪಕ್ಕ ಕೊಡ್ತೀರ?
ಹೌದಾ ಸರ್, ಮಕ್ಕಳಿಗಿಂತ ಹೆಚ್ಚಾಗಿ ಸಾ ಪ್ರಯತ್ನ ಮಾಡಿ ಸಾಕಿದ್ದೀವಿ. ಇನ್ನು ಆಲ್ರೆಡಿ ನೋಡ್ತಿರ್ಬೋದಲ್ಲ ಭಾಷೆ ಅಣ್ಣ.
ಅಲ್ಲ, ಅದು ಸಾಕಿರೋದು ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಸಾಕಿದ್ರಿ.
ಹಾಂ ಹಾಂ
ಅಂದರೆ ಇವಕ್ಕೆ ಈಗ ವ್ಯಾಪಾರ ಏನು ಹೇಳ್ತಿದ್ದೀರಾ?
ಅಣ್ಣ, ಇನ್ನೂ ಏನು ಹೇಳಿಲ್ಲ. ನಮ್ಮ ಸ್ನೇಹಿತರು ಕಮ್ಮಿ ಮಾಡ್ತಾರೆ ಬಂದಿಸಿದ್ದಣ್ಣ ಅಂತೇಳಿ. ಅವ್ರು ವ್ಯಾಪಾರನೇ ಬೇಡ, ಐದು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು.
ಐದೂವರೆ ಲಕ್ಷ,
ಐದು ಲಕ್ಷ ವ್ಯಾಪಾರನೇ ಬೇಡ, ಯಾರಿಗೂ ಕೊಡಬೇಡ ಅಂತ. ನಾನಂದೆ ನೋಡಿ, ಇನ್ನೂ ಉಳ್ಮೆಗೆ ಪಾಠ ಮಾಡಿಲ್ಲ, ಇದಕ್ಕೆ ಪಾಠ ಮಾಡಿಲ್ಲ, ಏಕ್ ತಮ್ಮ ನೀವು ಅವ್ರ ಜೋಳ ಚೆನ್ನಾಗಿ ಸಾಕ್ತಾರೆ, ನೋಡುವ ಆಯಿತು ಅಂತ. ಈಗ ಮೊನ್ನೆ ಮೊನ್ನೆ ಬೇರೆ ಒಂದು ವರ್ಷ ತಗೊಂಡಿದ್ದೀನಿ. ನಾನೀಗ ಏಳುವರೆ ಲಕ್ಷ ಹೇಳ್ತಿದ್ದೀನಿ, ಏಳುವರೆ ಹೇಳ್ತಿದ್ದೀನಿ.
ಏಳುವರೆ ಲಕ್ಷ ಹೇಳ್ತಾ ಇದ್ದೀರ.
ಕರೆಕ್ಟಾಗಿ ಬಂದರೆ ಕೊಡ್ತೀನಿ, ಇಲ್ಲ ಅಂತಂದರೆ ಅದು ಈ ಬುರುಡೆ ಇರೋವರೆಗೂ ನಾನು ಮನೇಲಿ ಇಟ್ಕೊ ಅನ್ನೋದು ಒಂದು ಇನ್ನೊಂದು ತೀರ್ಮಾನ ಐತೆ, ನೋಡುವ.
ಇಲ್ಲ ಅಂದರೆ ನೀವೇ ಸಾಕ್ತೀರ. ಅಣ್ಣ, ಇವಕ್ಕೆ ಏನಾರು ಬಿತ್ತನೆ ಮಾಡಿಸುವಂಥ ಪ್ಲ್ಯಾನ್ ಏನಾರು ಇದೆಯಾ?
ಅದನ್ನೇ ಅದನ್ನೇ ನನ್ನ ಯೋಚನೆ ಇನ್ನೂ ಐತೆ. ಇನ್ನೂ ಒಂದು ಸ್ವಲ್ಪ ಅಲ್ಲೆಲ್ಲ ಆಗಿ ಕ್ಲೀನಾಗಿ ಒಂದು ಏಜ್ ಬರಲಿ ಅಂತ ಎರಡಲ್ಲೂ ಮೀರಿ ಸ್ವಲ್ಪ ಇದಾದ್ಮೇಲೆ, ಯಾಕೆಂದರೆ ಅವು ಕೂಡ ಕರ ಬೀಳ್ಬೇಕಾದ್ರೆ ಸ್ವಲ್ಪ ನಾರು ಬರಬೇಕು.
ಅಂದರೆ ಎರಡಲ್ಲಾದಮೇಲೆ ಏಜ್ ಅಂದರೆ ಚೆನ್ನಾಗಿ ಬ
ಚಿಕ್ಕ ವಯಸ್ಸಿಗೆ ಕೊಟ್ಟರೆ ಕರು ಆಗ್ತವೆ, ಚೆನ್ನಾಗಿ ಬಿಡಲ್ಲ.
ಅಂದರೆ ಚೆನ್ನಾಗಿ ಉಡಲ್ಲ. ಹಾಗಾಗಿ ಇವು ಇನ್ ಕೇಸ್ ನೀವೇ ಮಡಿಕೊಂಡ್ರೆ ಬಿತ್ತನೆ ಮಾಡಿಸ್ತೀರಿ.
ಹ್ಞೂ, ಅಂದರೆ ಮಾಡಿಸ್ ಮಾಡಿಸ್ಬೇಕು ಅಂತ ಒಂದು ಏಯ್ಟಿ ಪರ್ಸೆಂಟು ಮನ್ಸಲ್ಲಿ ಐತೆ.
ಅಂದರೆ ಮಾಡಿಸಿದ್ರೆ ಇದಕ್ಕಿಂತ ಇನ್ನೂ ಒಳ್ಳೆ ಕರುಗಳು ಹುಡ್ತವೆ.
ಹೌದು
ಏಕೆಂದರೆ ಇದು ಬಸ್ತಿ ಹೋರಿ ಮಕ್ಕಳಾಗಿರೋದ್ರಿಂದ ಒಳ್ಳೆ ಬ್ಲಡ್ ಲೈನು. ಇದಕ್ಕೂ ಅದೇ ಥರ ಯಾವ್ದಾದ್ರು ಒಳ್ಳೆ ಬ್ಲಡ್ ಲೈನ್ ಇರುವಂಥದ್ದು ಕೊಡಿಸಿದ್ರೆ ತುಂಬ ಒಳ್ಳೊಳ್ಳೆ ಕರು ಹುಡ್ತವೆ.
ಹೌದು. ನೋಡುವ, ಒಂದು ಒಳ್ಳೆ ಹೋರಿ ಎಲ್ಲಾರು ನಿಮ್ಮ ಯೂಟ್ಯೂಬ್ ಕಡೆಯಿಂದ ಇನ್ನೂ ಪತ್ತೆ ಆದರೆ ಅದನ್ನು.
ಅಲ್ಲ, ತುಂಬ ಹೋರಿಗಳ್ದು ಮಾಡಿದ್ದೀವಿ ನಮ್ಮ ಚಾನಲ್ ನೋಡಿ, ಹಳ್ಳಿಕಾರ್ ಮಾಧ್ಯಮನ, ತುಂಬ ಹೋರಿಗಳು ಸಿಗ್ತವೆ.
ಹಾಂ ಆಯ್ತು, ಆಗಲಿ.
ಅದ್ರಲ್ಲಿ ನಿಮ್ಗೆ ಯಾವುದು ಉತ್ತಮ ಅಂತ ನಿಮಗೆ ಇಷ್ಟ ಆಯ್ತದೋ, ಯಾಕೆಂದರೆ ಎಲ್ರಿಗೂ ಎಲ್ಲ ಇಷ್ಟ ಆಗಲ್ಲ, ಅವ್ರವ್ರಿಗೆ
ಹಾಂ ಹೌದು ಹೌದು ಹೌದು. ಇಲ್ಲ, ಎಲ್ಲ ಊರಿನೂ ಚೆನ್ನಾಗೈತೆ, ಎಲ್ಲ ಊರಿನೂ ಚೆನ್ನಾಗಿ ಆಗೈತೆ. ಆದರೆ ಅದರಲ್ಲಿ ಸಿಗುವಂಥದ್ದು ನಮಗೆ ಸಿಗಲ್ಲ. ಈಗ ಎಲ್ಲೇ ಹೋದ್ರೂ ನೋಡಿ, ಯಾವುದೇ ಈಗ ನಾವು ಮೈಸೂರಲ್ಲಿ ರಿಂಗ್ ರೋಡ್ ಸೈಡ್ ತಗೋತಕ್ಕೂ ನಮ್ಮ ಹಳ್ಳಿ ತಗೋತಕ್ಕ ಹೆಂಗೆ ಇರುತ್ತೆ ಆ ರೀತಿ.
ಹಂಗೇನೆ ಅಂದರೆ ಅವ್ರವ್ರಿಗೆ ಎಲ್ಲೆಲ್ಲಿ ಇಷ್ಟ ಆಗುತ್ತೋ ಆ ಹೋರಿ ಕೊಡಿಸ್ಬೋದು.
ಹೌದು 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 ಸತ್ಯ.
ಬಟ್ ಈಗ ತುಂಬ ಒಳ್ಳೆ ಹೋರಿಗಳಿದ್ದಾವೆ ರಾಮನಗರ, ಕನಕಪುರ ಎಲ್ಲ ಕಡೆನೂ.
ಹೌದು, ಇಲ್ಲ ಇಲ್ಲ, ಅಲ್ಲೇ ಆ ಸೈಡ್ ಅಣ್ಣ. ನಮಗೆ ನಾವು ಮೆರಿಸ್ ನಾವು ಸಾಕ್ತೀವಿ, ಮೆರೆಸ್ತೀವಿ. ನಮ್ಗೆ ಕರು ಸಿಗುವಂಥವು ನಮ್ಮ ನಮ್ಗೆ ಆ ಸೈಡಲ್ಲಿ, ಹಾಂ ಆ ಸೈಡಲ್ಲಿ ಆ ಸೈಡಲ್ಲಿ ಯಾವ್ದಾದ್ರು ಯಾವ ಊರಿದಾಗಿರಲಿ ಒಳ್ಳೆ ಕರ ಸಿಗಬೇಕಾದ್ರೆ ನಮ್ಗೆ ಅದೇ ಜಾಗ.
ರಾಮನಗರ, ಕನಕಪುರ, ಮಾಗಡಿ ಈ ಸೈಡ್,
ಕನಕಪುರ ಆಗಿರ್ಬೋದು, ಕೊಡಹಳ್ಳಿ ಆಗಿರ್ಬೋದು, ಮತ್ತು ನಮ್ಮ ರಾಮನಗರ, ಬಿಡದಿ, ಮಾಗಡಿ, ಹಾಂ ಈ ಸುತ್ತ.
ಮಾಗಡಿ ಇವೆಲ್ಲ. ಅಂದರೆ ನಿಮಗೆಲ್ಲ ಕಡ್ಸಂದ್ರೆ ತುಂಬ ಇಷ್ಟ.
ಹಾಂ, ನಾವು ಅವಾಗಿಂದ ಇಲ್ಲ ಕಟ್ಟಲ್ಲ.
ಅಂದರೆ ನೀವು ಹೋರಿ ಎತ್ತುಗಳೇನೋ ಕಟ್ಟಲ್ಲ,
ನಮ್ಮ ತಾತವ್ರು ಕಟ್ತಾಯಿದ್ರು, ಅವ್ರು ತುಂಬ ಎರಡು ಆಲ ಮನೆ ಇತ್ತು, ಎರಡು ಜೊತೆ ಕಟ್ತಿದ್ರು. ನಮ್ಮ ತಂದೆ ಅಂಡವ್ರು ಇನ್ನು ಬಂದಮೇಲೆ ನಾವು ಸ್ವಲ್ಪ ಎಣ್ಣೆಸ್ಗಳಿಗೆ.
ಕಡಸುಗಳು ಅಲ್ಲ. ಸಿ ಹಳ್ಳಿ ಹುಚ್ಚಮ್ಮನ ಜಾತ್ರೆ ಅಂದ್ರೆ ಕಡಸ್ಗಳಿಗೆ ಫೇಮಸ್ಸು.
ಹೌದು ಹೌದು.
ಹಾಗಾಗಿ ಇವು ಇಡೀ ಜಾತ್ರೆಗೆ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ನು. ಯಾಕೆಂದರೆ ತುಂಬ ಚೆನ್ನಾಗವೆ ಇವು.
ಹಾಂ
ಅಂದರೆ ಮುಡುಕ್ತಿರ್ಲೋಣ ಫಸ್ಟ್ ಪ್ಲೇಸ್ ಆಯಿತು, ಎಲ್ಲ ಕಡೆನೂ ಫಸ್ಟು.
ಹ್ಞೂ ಆಯಿತು. ಈಗ ಫಸ್ಟು ಕೆಂಗಲ್ಲು ಕೆಂಗಲ್ಲು ಎಂಟ್ರಿ ಇವು.
ಕೆಂಗಲ್ಲು
ಕೆಂಗಲ್ಲಿ ನಾಲ್ಕು ಗ್ರಾಮು ಗೋಲ್ಡು ಇದು ಕೊಟ್ಟರು ಫಸ್ಟ್ ಪ್ರೈಜು.
ಗೋಲ್ಡ್ ಆಯಿತು.
ಅದು ಬಿಟ್ಟು ಸುತ್ತೂರು ಫಸ್ಟ್ ಪ್ರೈಜು ಎರಡನೇದು, ಮೂರನೇದು ಮುಡ್ತಾರೆ ಫಸ್ಟ್ ಪ್ರೈಜು. ಅದಾದ ತಕ್ಷಣ ನಮ್ಮ ಬನ್ನೂರು ಅಲ್ಲೂ ಫಸ್ಟ್ ಪ್ರೈಜು.
ಬನ್ನೂರು
ಅದು ಮುಗಿದ ಮೇಲೆ ಅಲ್ಲಿ ಇನ್ನೂ ತೇರೇ ಆಗಿರಲಿಲ್ಲ, ಆ ಜಾತ್ರೆ ಸ್ಟಾರ್ಟ್ ಆಗ್ಬಿಡ್ತು.
ಬೇಬಿ
ಬೇಬಿ ಅಲ್ಲ, ಇದು ನಮ್ಮ ಕೆಂಗ ಇದು ಅದಪ್ಪ ಈ ಸಾತ್ನೂರಲ್ಲ, ಸಾತ್ನೂರು ಮತ್ತು ಸಾತ್ನೂರು ಬೆಟ್ಟದಲ್ಲಿದೆ ಬೇಡ ಬೇಬಿ ಸಿ ಮುರ್ತಲ್ಲಿದ್ದಾಗ ಆಯಿತು.
ಯಾವುದು ಸಾತ್ನೂರ?
ಕಬ್ಬಾಳು ಕಬ್ಬಾಳು ಕಬ್ಬಾಳಲ್ಲಿ ಕಬ್ಬಾಳಲ್ಲಿ ಜ ಮೊದಲನೇ ಚಾಂಪಿಯನ್, ಮೊದಲನೇ ಚಾಂಪಿಯನ್ ಆಯಿತು.
ಕಬ್ಬಾಳು. ಓ, ಕಬ್ಬಾಳು ಮೊದಲನೇ ಚಾಂಪಿಯನ್
ಅದಾದಮೇಲೆ ಅಲ್ಲಿ ಮುಗಿದ ಮೇಲೆ ಬೇಬಿಗಂತ ಬೇಬಿನೂ ಫಸ್ಟ್ ಆಯಿತು.
ಬೇಬಿಗೆ ಬಂದು. ಅಂದರೆ ಇವು ಎಲ್ಲ ಕಡೆ ಕೂಡ ಫಸ್ಟ್ ಕಾಣ್ತವೆ.
ಹಾಂ, ಮಾಡಿದ್ದಾವೆ ಎಲ್ಲ.
ಸೊ ಇನ್ನು ಇವು ಇರೋವರೆಗೂ
ಒಟ್ಟು ಇನ್ನು ಮುಂದೆ ಇನ್ನೂ ಒಳ್ಳೆ ಇನ್ನೂ ಒಳ್ಳೆ ಏಜ್ ಐತೆ, ಒಂದು ಇದೈತೆ, ಈ ಕೊನೆ ಗಂಟೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಮಗೆ.
ಮಡಿಕೊಳ್ಳೋಣ. ನೀವೇ ಮಡಿಕೊಂಡ್ರೆ ಒಳ್ಳೆ ಓರಿ ಕೊಡಿಸಿ, ಒಳ್ಳೆ ಕರುಗಳು ಹಾಕ್ಸಿ.
ಆಗಲಿ
ನೋಡ್ಬೋದು, ಇವು ಉದ್ದಪ್ಪನ ನೋಡಿದ್ರೇ ಖುಷಿ ಆಗುತ್ತೆ ಇವು. ಅದಕ್ಕೆ ಬಸ್ತಿ ಓರಿ ಮಕ್ಕಳು ಅಂತಾರೆ
ನೋಡಿ, ನೋಡ್ಬೋದು. ಹಿಂದೆ ಹಿಂದೆ ವೀರ್ಯ ಮಾಡಿ ಬಾಲ ನೋಡಿ, ಮತ್ತೆ ಬಾಲದ ಇಲ್ಲ ಬನ್ನಿ, ಏನು ಮಾಡಲ್ಲ ಬನ್ನಿ, ಏನು ಮಾಡಲ್ಲ ಬನ್ನಿ, ಸುಮ್ಮನೆ ಬನ್ನಿ, ಏನು ಮಾಡಲ್ಲ
ನೋಡಿ ಸ್ನೇಹಿತರೆ, ಇದರ ಲೆಂತ್ ನೋಡೋದು, ಲೆಂತು ಹೈಟ್ ಎಲ್ಲ ನೋಡೋದು. ಹಿಂದೆ ಪಂಚಮಿ ಆಗ್ಬೋದು ಅಥವಾ ಬಾಡಿ ಸ್ಟ್ರಕ್ಚರು ನೋಡೋದು ಎಲ್ಲ ಕೂಡ ಬಸ್ತಿ ಹೋರಿ ಮಕ್ಕಳು ಅಂದರೆ ಈ ಥರ ಹುಡ್ತವೆ ಇವು. ಅದಕ್ಕೆ ಎಲ್ಲರೂ ಬಸ್ತಿ ಹೋರಿ ಮಕ್ಕಳನ್ನೇ ಬೇಕು ಅನ್ನೋದು.
ಅಣ್ಣ. ಏನು ಟೀ ತರ್ಸ್ಬಾ. ಏ ಏನಣ್ಣ
ನೋಡೋದು ಲೆಂತು ಹೈಟ್ ಎಲ್ಲ ಹೇಗಿದ್ದಾವೆ ಅಂತ.
ಹೌದಾ?
ಇದು ಕೂಡ ಬಸ್ತಿ ಹೋರಿ ಮಗಳೇ ಇದು.
ನೋಡಿ ಬಾಲ ನೋಡಿ ಅಕ್ಕ. ಅಣ್ಣ ಇದೇ
ನೋಡೋಣ, ಈಗ ಬಾಲ ಎಷ್ಟು ಉದ್ದ ಇರಬೇಕು ಅಂದರೆ ಗಿಣ್ಣವರೆಗೂ ಇರಬೇಕು ಅಂತಾರೆ, ಅಷ್ಟೇ ಉದ್ದ. ಈ ಕಿವಿ ಇಷ್ಟೇ ಸೈಜ್ ಇರಬೇಕು ಅಂತಾರೆ ಹಂಗೆ.
ಡಾಕ್ಟ್ರಿಗಿಂತ ಹೆಚ್ಚಾಗಿ ನಮ್ಮ ರೈತರಿಗೆ ಬೇಕಾದಂಥ ಕ್ವಾಲಿಟಿ ಇವರಲ್ಲಿ ಆಯ್ತಾ. ಏನು ಹುಚ್ಚಪ್ಪಣ, ಡಾಕ್ಟ್ರಿಗೂ ಒಪ್ತಾರೆ ಬಿಡ್ತಾರೆ ಸೆಕೆಂಡ್ರಿ. ನಮ್ಮ ಈ ಏಜ್ ಆಗಿರುವಂಥ ಅನುಭವದಾರಿ ಇರುವಂಥ ನಮ್ಮ ರೈತರಾಗ್ಬೋದು, ಈ ಮುಂದೆ ನೋಡುವಂಥ ಯುವಕರು ಆಗ್ಬೋದು, ಅವ್ರಿಗೆ ಬೇಕಾದಂಥ ಕ್ವಾಲಿಟಿ ಇವರಲ್ಲಿ ಐತೆ ಅಂತ ನನ್ನಲ್ಲಿ ಅನುಭವ.
ಅಲ್ಲ, ಅನುಭವ ಅಲ್ಲ ಇದೆ ಅದರಲ್ಲಿ.
ಹಾಂ, ಅದು ಅಷ್ಟೇನೇ ಇಲ್ಲ. ಕೆಲವು ಡಾಕ್ಟ್ರುಗಳು ನಾವು ಪ್ರೈಸ್ ನಂಬ್ಕೊಂಡು ಸಾಕೋಕ್ಕಾಗಲ್ಲ, ಬಟ್ ನಮ್ಮ ಆತ್ಮ ಹೌದು.
ಏಕೆಂದರೆ ಪ್ರೈಸ್ ಅಂದರೆ ಒಂದು ತಿಂಗ್ಳು ಖರ್ಚಿಗೂ ಆಗಲ್ಲ ಅದು. ತಿಂಗ್ಳಿಗೆ ಇದು ಸಾವಿರಾರು ರೂಪಾಯಿ ಖರ್ಚು ಬರ್ತದೆ.
ಹಾಂ, ಕೆಲವು ಐದು ಲಕ್ಷ ಕೊಟ್ಟೋಕ್ಕೂ ಪ್ರೈಸ್ ಐತದೆ, ಒಂದು ಲಕ್ಷದಕ್ಕೂ ಪ್ರೈಸ್ ಐತದೆ. ನಾವು ದುಡ್ಡಲ್ಲಿ ಇದರಲ್ಲಿ ಪದಾರ್ಥದಲ್ಲಿ ಡಿವೈಡ್ ಮಾಡೋಕ್ಕಾಗಲ್ಲ. ಬಟ್ ನಮ್ಗೆ ಏನಪ್ಪ ಅಂದರೆ ಒಂದು ಒಳ್ಳೆ ಕ್ವಾಲಿಟಿ ಐತೆ ಅನ್ನೋದೊಂದು ನಮ್ಮ ಹೋಬಳಿಲಾಗಲಿ ಇಲ್ಲ ಟೌನಲ್ಲಾಗಲಿ ಸುತ್ತಮುತ್ತ ಹಳ್ಳಿಲಿ ಬರುವಂಥ ಜನಗಳಿಗಾಗಲಿ ಒಂದು ಪ್ರೀತಿ ವಿಶ್ವಾಸದಿಂದ ಬಂದು ಮನೆ ಹತ್ರ ಬಂದು ಪಾಪ ಇನ್ನು ಇಲ್ಲದ್ರು ಫೋನ್ ಮಾಡ್ಕೊಂಡು ನೋಡ್ಬೇಕಲ್ಲ ಅಣ್ಣ ಅಂತ ಬಂದು ಬಿಡಿಸ್ಕೊಂಡು ಎಷ್ಟೊತ್ತು ರಾತ್ರಿ ನಾನು ಬಿಟ್ಕೊಡ್ತೀನಿ, ನೋಡ್ತೀನಿ, ತೋರಿಸ್ತೀನಿ.
ಅಂದರೆ ಅವು ನೋಡೋಕ್ಕೋಸ್ಕರ ಮನೇಲಿ ಯಾವಾಗಲೂ ಬರ್ತಾ ಇರ್ತಾರೆ ತುಂಬ ಜನ.
ಹೌದು, ಮನೆ ಬರ್ತಾರೆ ಬರ್ತಾರೆ. ನಾನು ಇಲ್ದರು ಕೂಡ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಇಲ್ಲ ಅಂದರೂ ನಮ್ಮ ಸ್ನೇಹಿತರು ಫೋನ್ ಮಾಡಿ ಹೇಳಿ ಬೀಗ ತೆಗೆದು ಕೊಡಪ್ಪ, ಬೇರೆ ಕಡೆ ದೂರದಿಂದ ಬಂದವ್ರ ನೋಡಲಿ ಅಂತ ಬೇಕಾದಂಥವ್ರಿಗೆ ಬಂದು ಒಂದು ಏನೋ ನಮ್ಮ ಕೈಲಿ ಆದಂಥ ಒಂದು ಟೀಯೋ ಕಾಫಿಯೋ. ಯಾಕೆ ಪಾಪ ಅಲ್ಲಿಂದ ಬಂದಿರ್ತಾರೆ, ಕಾರ್ ತಗೊಂಡು ಬೆಂಗಳೂರಿಂದ ಜೋಡಿ ಮಾಡಿದ ತಕ್ಷಣ ಬೆಂಗಳೂರಿಂದ ಕಾರ್ ತಗೊಂಡು ಬಂದವ್ರೆ. ಇನ್ನೂ ಜೋಡಿ ಮಾಡಿ ಎರಡು ದಿವಸ ಆಗಿಲ್ಲ, ಬೆಂಗಳೂರಿಂದ ಮೂರ್ನಾಲ್ಕು ಸೀಟು ಬಂದು.
ಅಂದರೆ ಇವನ್ ನೋಡೋಕ್ಕೆ, ಅಂದರೆ ಇವನ್ನ ಪೇರ್ ನೋಡಲೇಬೇಕು ಅಂತ.
ಹೌದು, ನೋಡಬೇಕು ಅಂತ ಇಲ್ಲ, ಭಾಳ ಹಿಂಸೆನೂ ಕೊಟ್ಟರು.
ಅಂದರೆ ಅಷ್ಟು ಚೆನ್ನಾಗವೆ.
ನಾನು ನನ್ನ ಹತ್ರ ಬೇರೆ ಥರ ಏನು ಹಂಗೆ ಹಿಂಗೆ ಇಲ್ಲ ಇಲ್ಲ ಕಂಡೀಷನ್ ಮಾತು ಆಗಲ್ಲ ಆಗಲ್ಲ ಆಯ್ತದ ಅಂತ ಅಂದರೆ ದುಡ್ಡು ವಿಚಾರ ಅಲ್ಲ. ಒಳ್ಳೆ ಪಾರ್ಟಿ ಬಂದಾಗ ಪ್ರೀತಿ ವಿಶ್ವಾಸದಿಂದ ಕೊಡ್ತೀನಿ. ಒಳ್ಳೆ ತಂದೆಯಿಂದ ಇರ್ಬೇಕಷ್ಟೇ, ಅವರು ನಮ್ಗೆ ನಡ್ಕೋಬೇಕು. ಕೆಲವರು ಬೇಕಾದಷ್ಟು ಅನ್ಯಾಯ ಮೋಸ ತಗಗಂಟ ಇಂದ್ರ ಚಂದ್ರ ನೀನು ಹಂಗೆ ಕಣ ನೀನು ಹಿಂಗೆ ಕಣ ಅಂತಾರೆ. ಕ್ಯಾ ಟಕ್ಕಿ ನನ್ನ ಮಕ್ಕಳುಗಳು ಅವರೇ, ಬಟ್ ಅವರೇ ಆದರೆ ದೈನಿಲ್ಲ ಅವ್ರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ತಗೊಂಡ್ಮೇಲೆ ಆಮೇಲೆ ಒಂಥರ.
ಅವರು ಅವ್ರು ಜೂಮ್ ಅಂದರೆ ಅವ್ರು ಸತ ಸ್ವಾತಂತ್ರ್ಯವಾಗಿ ಅವರು ಒಂದು ಜೊತೆ ಕೂಟಕ್ಕಾಗಿ ಒಂದು ತಾಳು ಗಂಟೆ ಒಂದು ಹೆಸರು ಮಾಡುವಂಥ ಯೋಗ್ಯತೆಯವರು ಅಲ್ಲ ಅವರು. ಏನು ಹುಚ್ಚಪ್ಪಣ?
ಅಣ್ಣ, ಇದು ನೀವೇ ಕೂಟ ಮಾಡಿರೋದಲ್ಲ?
ಹೌದು, ನಾ ಆಲ್ಮೋಸ್ಟು ನಾನು ಇವತ್ತಿಂದಲ್ಲ ಅವತ್ತಿಂದನೂ ಅಷ್ಟೇ, ಎಷ್ಟೇ ದೊಡ್ಡವು ಚಿಕ್ಕವು ತಗಲೆ ಅವನು ಎಷ್ಟೇ ದೊಡ್ಡ ಬಂಡವಾಳ ಆಗಿದ್ರು ಕೂಡ ಅವ್ರ ಜೊತೆ ತಂದು ಜೋಡಿ ಮಾಡಿ ಕೇಳಿ. ಇಲ್ಲಿ ನಮ್ಮ ಸ್ನೇಹಿತರವ್ರೆ, ನಾವು ಜೋಡಿ ನಾನು ಜೋಡಿ ಅಂತೂ ಇಲ್ಲೂ ತಂದಿಲ್ಲ.
ಒನ್ ಟ್ವೆಂಟಿ ತಂದು ಜೋಡಿ ಮಾಡ್ತೀರಿ. ಅಂದರೆ ನೀವು ತಂದು ಒಂದೊಂದನ್ನು ಜೋಡಿ ಮಾಡ್ಕೊಳ್ತೀರ.
ಬೇಕಾದ್ರೆ ಎರಡು ಜೊತೆ ತಗೊಂಡು ಜೋಡಿ ಸೇರಿಸಿ ಅದನ್ನು ಒಂದು ಒಳ್ಳೆ ಬೆಲೆಗೆ ಒಂದು ಯಾವ್ದು ಬೇ ಯಾವ ರೀತಿ ಬೇಕು ಆ ರೀತಿ ಮೇಂಟೈನ್ ಮಾಡಿ ಒಂದು ಹೆಸರಿಗೆ.
ಅಂದರೆ ಜೋಡಿ ಮಾಡಬೇಕು ಅಂದರೆ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು.
ಹೌದು, ಸಾಮಾನ್ಯವಾಗಿ ನಾನು ಹತ್ತು ಜನ ಒಪ್ತವ, ನಾನು ಇದುವರೆಗೆ ಯಾರೂ ತಗೊಂಡಿಲ್ಲ. ನಾನು ನನ್ನ ಮನ್ಸಿಗೆ ನನ್ನ ನನ್ನ ಮೈಂಡಿಗೆ ಸಿಕ್ಬೇಕು ಮಾತ್ರ ಅಷ್ಟೇ. ಹತ್ತು ಜನ ಹೇಳಿದ್ರು ಕೆಲವು ಏನು ಮಾಡವ್ರೆ, ಒಂದು ಹಸು ಬರೀ ಉಳುಮೆಗೆ ಹೋಗಲ್ಲ ಅಣ್ಣಾಜಿ, ಹಿಂಗೆ ಹೊಡೆದ್ರೆ ಮನೆ ಕತ್ತಿತ್ತು ಅಂತ ತಗೊಬಂದು ಪ್ಯಾಸನ್ ಗಾಡಿ ಹೊಡೆದಿದ್ದೀನಿ ಬನ್ನೂರ್ಲಿ ರೇಸಲ್ಲಿ.
ಅಂದರೆ ನಿಮಗೆ ಇದು ಜೋಡಿ ಆಗುತ್ತೆ ಅಂದರೆ ಜೋಡಿ ಮಾಡೇ ಮಾಡ್ತೀರ ಅವು. ರೇಸಲ್ಲಿ ಗಾಡಿ ಹೊಡೆದಿದ್ದೀರಿ.
ಹ್ಞೂ ರೇಸಲ್ಲಿ ನನ್ನ ನನ್ನ ಹತ್ರ ಎರಡು ಗಾಡಿ ಅವೆ. ಒಂದು ಹತ್ತು ಗ್ರಾಮ್ ಚಿನ್ನ ಹೊಡೆದೈತೆ. ಬೆಂಗಳೂರು vartur santosh ಮಾಡಿದಾಗಲೂ ಕೂಡ ಇಪ್ಪತ್ತು ಗ್ರಾಮ್ ಚಿನ್ನ, ಒಂದು ಲಕ್ಷ ಕ್ಯಾಸು, ಒಂದು ಕೆ ಜಿ ಬೆಳ್ಳಿ ಹೊಡೆದಿದ್ದೀನಿ ನಾನು.
ಅಂದರೆ ನೀವು
ಸತತವಾಗಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನನಗೆ ರೇಸು. ಈ ವರ್ಷ ಕಂಪ್ಲೀಟ್ ಎಲ್ಲ ಜಾತ್ರೆನೂ ಮಾಡ್ಬೇಕಲ್ಲ, ಎಲ್ಲ ಸ್ನೇಹಿತರುಗಳ ಜೊತೆ ಇರ್ಬೇಕಲ್ಲ ಅಂತ ಒಂದು ಉದ್ದೇಶಕ್ಕೆ ಜೋಡಿ ಮಾಡ್ಕೊಂಡು ಈ ವರ್ಷ ಜಾತ್ರೆಗೆ ಫುಲ್ ಎಲ್ಲ ಕಡೆನೂ ಮಾಡ್ಕೊಂಡು ಬಂದಿದ್ದೀನಿ.
ಅಣ್ಣ, ರುದ್ರಿ ಹೇಮಾದ್ರಿ ಅಂದರೆ ಅವು ಯಾರು?
ಹಾಂ, ನಂದೇ ನಂದೇ ಹಾಂ ನಂದೇ ನಂದೇ ಹೇಮಾದ್ರಿ ಅನ್ನೋ ಬ್ರ್ಯಾಂಡೇ ನಂದಣ್ಣ.
ನಿಂದೆ ಅವು, ನಿಮ್ಮದೇ ಅದು. ಅಂದರೆ
ನಾನೇ ಹೇಮಾದ್ರಿ ಬ್ರ್ಯಾಂಡ್ ಅನ್ನೋರು ಇದುವರೆಗೂ ಇತಿಹಾಸದಲ್ಲಿ ಯಾರೂ ಕಟ್ಟಿರಲಿಲ್ಲ. ಸತತವಾಗಿ ಯೋಚನೆ ಮಾಡಿ ವರ್ಷಾನುಗಟ್ಟಲೆ ಯೋಚನೆ ಮಾಡಿ ಒಂದು ಹೆಸರು ಇಡಬೇಕಾದ್ರೆ ಅದು ಭೂಮಿ ಮೇಲೆ ಇರುಗಂಟನೂ ಒಂದು ಹೆಸರು ಪಡಿಬೇಕಲ್ಲ ಅಂತೇಳಿ ನನ್ನ ಗ್ರಾಮ ದೇವತೆ ಹೇಮದ್ರಮ್ಮ ಅಂತ ಇರೋದು. ನಮ್ಮ ಗ್ರಾಮ ದೇವತೆ ಬನ್ನೂರು ಗ್ರಾಮ ದೇವತೆ ಬಂಡಿ ಹಬ್ಬದು ಹೇಮದ್ರಮ್ಮ ಅಂತ ಇರೋದು.
ಬನ್ನೂರು.
ಅದನ್ನು ಸಾಲ್ಟ್ ಕಟ್ ಮಾಡಿ ಹೇಮಾದ್ರಿ ಅಂತಲೇ ಹೆಸರು ನಾಮಕರಣ ಇಟ್ಟು ಅದು ಇವತ್ತಿನವರೆಗೂ ನಾನು ಯಾವ ತಗೊಂಡ್ರು ಹೇಮಾದ್ರಿ ಅಂತಲೇ ನಾನು ಮೆನ್ಷನ್ ಮಾಡೋದು.
ಅಂದರೆ ಅವು ಕೂಡ ಕಾಂಪಿಟೇಷನ್ ಇತ್ತು, ಬಟ್ ರೇಸಲ್ಲೂ ಮಾಡಿದ್ರಿ.
ಅವಕ್ಕೆ ಸಾಟಿನೇ ಇಲ್ಲ. ಹೇಮಾದ್ರಿ ಅನ್ನೋ ಬ್ರ್ಯಾಂಡೇ ಸಾಟಿನೇ ಇಲ್ಲ. ಕೇಳಿ ನಮ್ಮ ಸ್ನೇಹಿತರವ್ರೆ, ಹುಚ್ಚಪ್ಪರವ್ರೆ, ಸತತವಾಗಿ ಎಂಟು ವರ್ಷ ಅಣ್ಣ ಪಕ್ಕದಲ್ಲಿ ಹೋಗೋನ್ಗೂ ಸೇಡು ಕೊಟ್ಟಿಲ್ಲ ಅವು. ಈ ವರ್ಷದಿಂದ ಎಂಟು ವರ್ಷ ಗಂಟ ಸತತವಾಗಿ ಹಿಂದಕ್ಕೆ ಬಂದೇ ಇಲ್ಲ.
ಅಂದರೆ ರೇಸಲ್ಲಿ.
ಫಸ್ಟ್ ಪ್ಲೇಸಿಂದ ಹಿಂದ್ಗಡೆ ಬಂದು ಬರ್ ಎರಡನೇ ಪ್ಲೇಸಿಗೆ ಬರಲೇ ಇಲ್ಲ ಎಂಟು ವರ್ಷ.
ಬಟ್ ಅದು ಏನೋ ಸ್ವಲ್ಪ ಕಾರಣಾಂತರದಿಂದ ಸತ್ತೋಯ್ತದು.
ಹಾಂ, ಇಲ್ಲ ಅದಕ್ಕೂ ಮೊದಲೇ ಅದು ಮೂರನೇ ಬ್ಯಾಚ್ ಇದು, ಅದು ನಾಲ್ಕನೇ ಬ್ಯಾಚು ಮೂರನೇ ಬ್ಯಾಚ್ ಮಾಡಿದೆ.
ಮೂರನೇ ಬ್ಯಾಚು.
ಆ ಹಿಂದೆ ಇದ್ದೋ ಎಂಟು ವರ್ಷ ಕೇಳಿ ಎಂಟು ವರ್ಷ ಇದುವರೆಗೂ ಟಚ್ಚೇ ಮಾಡೋಕ್ಕಾಗಿಲ್ಲ. ಕಂಟಿನ್ಯೂ ಆಗಿ ಆ ಎಲ್ಲ ಕಡೆ ಎಷ್ಟೋ ಕಡೆ ಏಮಾದ್ರಿ ಅಂತಂದ್ರೆ ಬಿಡು ಎತ್ ಮಾಡ್ಬಿಡು ಅನ್ನೋದು ಅನ್ನೋ ಭಯನೂ ಇತ್ತು.
ಅಂದರೆ ಫಸ್ಟ್ ಪ್ಲೇಸೇ ಎಲ್ಲ. ಅಂದರೆ ಅದಕ್ಕೆ ಕಾಂಪೀಟ್ ಮಾಡೋಕ್ಕಾಗಲ್ಲ.
ಆ ಕೇಳಿ ಇಲ್ಲಿ ಇಲ್ಲಿ ಸ್ನೇಹಿತರವಳೆ ಕೇಳಿ ಸ್ನೇಹಿತರವಳೆ ಕೇಳಿ.
ಅಲ್ಲ, ನೋಡಿದ್ದೀವಿ ಅವು ಕೂಡ ನೋಡಿದ್ದೀವಿ, ವೀಡಿಯೋಲೆಲ್ಲ ನೋಡಿದ್ದೀವಿ, ಡೈರೆಕ್ಟಾಗಿ ನೋಡಿವಿ.
ಹಾಂ ಹ್ಞೂ ಆಗ ನಾನೇ ಚೆನ್ನಾಗಿದ್ದೆ, ನಾನೇ ಡ್ರೈವಿಂಗ್ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ನಮ್ಮ ಬನ್ನೂರ್ಲೆ ಪ್ಲೇಸ್ ಮಾಡಿದಾಗ ಸ್ವಲ್ಪ ಏನೋ ಒಂಚೂರು ಕಾಲ್ದು ಸ್ವಲ್ಪ ಏನೋ ತೊಂದರೆ ಆಯಿತು. ಹಂಗಾಗಿ ನಾವು ಬದುಕಿರೋದೇ ಇವತ್ತು ನಮ್ಮ ಈ ಬಸವಣ್ಣ ಸ್ವಾಮಿ ಸಾಕಿದ್ರು ಒಂದೊಂದು ಉದ್ದೇಶದಿಂದ ಇವತ್ತು ತನ್ನ ಪುನರ್ಜನ್ಮ ಆಗಿ ಇಲ್ಲಿ ಬಂದಿದ್ದೀವಿ, ಈ ಜಾಗದಲ್ಲಿ ಇದ್ದೀವಿ ಅಂತ ಅಂದ್ರೆ ಇದೇ ನಮಗೆ ಕಾರಣ. ನಮ್ಮ ತಂದೆ ತಾಯಿ ಒಂದು ಕಾರಣ ಜೊತೆ ಇರ್ಬೋದು ನಮ್ಗೆ ಮೊದಲನೆಯವರು, ಎರಡನೇದು ನಮ್ಗೆ ದೇವರಾಣೆ ಇದೇ ನಮ್ಮ ಕಾಪಾಡಿರೋ ಜೊತೆಗೆ ನಮ್ಮ ಮನೆಯವರು ಅಷ್ಟೇ ಸಹಕಾರ ಕೊಟ್ಟು ನಮ್ಮನ್ನು ಉಳಿಸ್ಕೋಬೇಕಲ್ಲ ಅಂತೇಳಿ ಭಾಳ ಬೇಕಾದಷ್ಟು ಲಕ್ಷ ಖರ್ಚು ಮಾಡವ್ರೆ ನಮಗೋಸ್ಕರನೇ. ನಾಗಲ್ಲ ಇನ್ನು ಹೋದ್ರು ಅಂದರೆ ರಿಜೆಕ್ಟ್ ಪೀಸ್ ಆಗಿ ಬಿಟ್ಟಿದ್ದು. ನಾವು ತಿನ್ ತಿನ್ನಲ್ಲ ತಿಂಡಿ, ಆ ರೀತಿ ನಾವು ಇವಕ್ಕೆ ಕೊಟ್ಟು ಸಾಕಿರೋದು ಇವತ್ತು ನಮ್ಮ
ಅಣ್ಣ, ಇವಕ್ಕೆ ಹಾಲು ಬೆಣ್ಣೆ ಎಲ್ಲ ವರ್ಷ ಪೂರ್ತಿ ಕೊಡ್ತೀರಾ?
ಅಣ್ಣ ಇಲ್ಲ, ಸುಮ್ಮನೆ ಹೇಳ್ಬೋದು ನಾವು ಕೊಡ್ತೀವಿ ಅಂತ. ನಾನು ನನ್ನ ಆತ್ಮದಲ್ಲಿ ಇರೋದು ಹೇಳ್ತೀನಿ ಅಣ್ಣ, ನನಗೇನು ಅನ್ಸುತ್ತೆ ನಾನು ಅದನ್ನೇ ನಾನು ಕೊಡೋದು. ಬೆಣ್ಣೆ ತುಪ್ಪ ಎಲ್ಲ ಬೇಕಾದ್ರೆ ಹಾಲು ಅಣ್ಣ ಒಂದು ಹಸುನೇ ತಂದು ಬೇಕಾದ್ರೆ ಕೊಡಾಕ್ಬಿಡ್ತೀನಿ.
ಬಟ್ ಬೆಣ್ಣೆಯನ್ನು ಜಾಸ್ತಿ ಕೊಡಲ್ಲ,
ಅದಕ್ಕೆ ಬೆಣ್ಣೆ ನಾನು ಕೊಡಲ್ಲ. ಯಾಕೆ ಅಂತಂದ್ರೆ ಇವು ಬೆಣ್ಣೆ ಕೊಡ್ಬೋದಣ್ಣ, ಆರಲ್ಲಿಂದ ಕಡೆ ಬಿದ್ದಿರುವಂಥ ದನಗಳಿಗೆ ಕೊಡ್ಬೋದು. ಬಾಡಿ ಬರಲಿ ಮತ್ತು ಇವು ಕೊಟ್ಟರೆ ಏನಾಯ್ತದೆ ಅಂತ ಅಣ್ಣ, ಗರ್ಭ ಲೂಸ್ ಆಗ್ಬಿಡ್ತದೆ, ಮಳ್ಳು ಲೂಸ್ ಆಗ್ಬಿಡ್ತದೆ.
ಇವಕ್ಕೆಲ್ಲ ಆಗಲ್ಲ,
ಕೆಲವು ಏನಾದ್ರು ಒಂದು ಎತ್ವಾಸ ಆಗುವಂಥದ್ದು ಸಂದರ್ಭ ಬರ್ಬೋದು. ಈ ಚಿಕ್ಕದಲ್ಲಿ ಕೊಟ್ಬಿಟ್ರೆ ಈಗ ಮಕ್ಕಳು ಎಷ್ಟು ಊಟ ಮಾಡ್ತಾರೆ ಅಷ್ಟೇ ಕೊಡಬೇಕು. ಈಗ ಸಣ್ಣ ಮಕ್ಕಳಿಗೆ ಅನ್ನನ ಅವ್ನು ಚುಕ್ ಯಾಕೆ ಕೊಡ್ತಾರೆ ಹೇಳಿ, ಅರ್ಗಿಸಕ್ಕೆ ಅದೇ ಉದ್ದೇಶ.
ಡೈಜೆಷನ್ ಆಗಬೇಕಂತ.
ಬಟ್ ಬೆಣ್ಣೆ ತುಪ್ಪ ಕೊಡೋದೇನು ದೊಡ್ಡ ವಿಚಾರ ಅಲ್ಲ, ಹೇಳ್ಬೋದು, ತರ್ಬೋದು, ಕೊಡೋರು ಕೊಡ್ತಾರೆ ಪುಣ್ಯಾತ್ಮರು, ನಾವು ಕೊಡ್ತೀವಿ. ಅವಕ್ಕೆ ಆದಂಥ ಒಂದು ಏಜ್ಗೆ ಬಂದಾಗ ರೇಷ್ಮೆ ಅವಕ್ಕೆ ಮುಂಗಾಲು ಶಕ್ತಿ ಬರಲಿ ಅಂತೇಳಿ ಉದ್ದಿನ ಕಾಳು ಬೇಯಿಸ್ಕೊಡ್ತೀನಿ, ಬೆಲ್ಲ ಬೇಯಿಸ್ಕೊಡ್ತೀನಿ, ಮತ್ತು ಇದು ರಾಗಿ ಅಂಬ್ಲಿ ಕೊಡ್ತೀನಿ. ಕೆಲವು ಯಾವ ಯಾವ ಪೊಸಿಷನ್ ಇರ್ತದೆ ಆ ಪೊಸಿಷನ್ಲಿ. ಈಗ ಮದುವೆ ಊಟನೂ ಒಂದೇ, ಮನೆ ಊಟನೂ ಒಂದೇ, ಆ ರೀತಿ.
ಹಂಗೆ ಅಣ್ಣ, ಇಷ್ಟೆಲ್ಲ ಕೊಟ್ಟು ನೀವು ಇವನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ.
ಹಾಂ.
ತುಂಬ thank you ಅಣ್ಣ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.